ದೆಹಲಿ ವಿಧಾನಸಭಾ ಚುನಾವಣೆಯ ವಿಚಾರವಾಗಿ ಇಂದು ಬೀದರ್ ನಗರದಲ್ಲಿ ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯೆ ನೀಡಿರುವ ಬೀದರ್ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ, ಸೋಲು ಗೆಲುವಿನಿಂದ ಯಾರ ಚರಿತ್ರೆಯೂ ಬದಲಾಗಲ್ಲ, ಸೋಲೆ ಗೆಲುವಿನ ಮೆಟ್ಟಿಲು. ಕಾಂಗ್ರೆಸ್ ಬರೀ ರಾಜಕೀಯ ಪಕ್ಷ ಅಲ್ಲ, ಅದೊಂದು ಆಂದೋಲನ. ನಮ್ಮದು ಅಧಿಕಾರಕ್ಕೆ ಹುಟ್ಟಿಕೊಂಡ ಪಕ್ಷ ಅಲ್ಲ. ಮತ್ತೆ ಮುಂದಿನ ದಿನಗಳಲ್ಲಿ ಪುಟಿದೇಳುತ್ತೇವೆ, ಪುನಃ ಅಧಿಕಾರಕ್ಕೆ ಬರುತ್ತೇವೆ. ಈ ಸೋಲಿನ ಕುರಿತು ಹೈಕಮಾಂಡ್ ನಾಯಕರು ವಿಮರ್ಶೆ ಮಾಡುತ್ತಾರೆ ಎಂದರು. ಇನ್ನು ರಾಜನಹಳ್ಳಿಯಲ್ಲಿ ದಲಿತ ನಾಯಕರ ಸಭೆ ವಿಚಾರಕ್ಕೆ ಈಶ್ವರ್ ಖಂಡ್ರೆ ಪ್ರತಿಕ್ರಿಯೆ ನೀಡಿದ್ದು, ಸಹಜವಾಗಿಯೇ ಊಟ ಮಾಡ್ತೀವಿ, ಕಾರ್ಯಕ್ರಮಕ್ಕೆ ಸೇರುತ್ತೇವೆ. ಹೈಕಮಾಂಡ್ ಯಾವ ವಿಷಯದ ಬಗ್ಗೆಯೂ ತುಟಿ ಬಿಚ್ಚದಂತೆ ಸೂಚನೆ ನೀಡಿದ್ದಾರೆ. ಹೈಕಮಾಂಡ್ ಆದೇಶವನ್ನು ನಾವೆಲ್ಲ ಅನುಕರಣೆ ಮಾಡ್ತಾ ಇದ್ದೇವೆ. ಪರೋಕ್ಷವಾಗಿ ಸಿಎಂ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಕುರಿತು ಮಾತನಾಡದಂತೆ ಸೂಚನೆ ನೀಡಿದ್ದಾರೆ ಎಂದರು.
ನೋಡಿ, ಈಗ ಸೋಲು ಗೆಲುವಿನಿಂದ ಯಾರದೇ ಚರಿತ್ರೆ ಬದಲಾವಣೆ ಆಗೋದಿಲ್ಲ. ಸೋಲೇ ಗೆಲುವಿನ ಮೆಟ್ಟಲು. ಯಾವ ಕಾಂಗ್ರೆಸ್ ಪಕ್ಷ ಇವತ್ತು ಅದೊಂದು ಬರೀ ರಾಜಕೀಯ ಪಕ್ಷ ಅಲ್ಲ, ಅದೊಂದು ಆಂದೋಲನ ಇದೆ. ಅಧಿಕಾರಕ್ಕಾಗಿ ಮಾತ್ರ ಹುಟ್ಟಿಕೊಂಡಂಥ ಪಕ್ಷ ಅಲ್ಲ. ಮತ್ತೆ ಕಾಂಗ್ರೆಸ್ ಪಕ್ಷ ಪುಡಿದೇಳುತ್ತದೆ, ನಾವು ಮತ್ತೆ ಅಧಿಕಾರಕ್ಕೆ ಬರ್ತೀವಿ.
ಏನ್ ರೀಸನ್ ಏನು ಸರ್? ಯಾಕೆ ಯಾಕೆ ಆ ಥರ ಆಯ್ತು?
ನಮ್ಮ ಹೈಕಮಾಂಡ್ದು ರೀಸನ್ ಬಗ್ಗೆ ಪರಿಶೀಲನೆ ಮಾಡ್ತಾರೆ.
ಅಂದ್ರೆ ಖರ್ಗೆ ಅವ್ರ ಹೇಳಿಕೆ ಏನಾದರೂ ಇದಾಯ್ತಾ ಸರ್?
ಇಲ್ಲ ಸರ್, ಪ್ರಿಯಾಂಕಾ ಪ್ರಿಯಾಂಕಾ ಖರ್ಗೆ ಹೇಳ್ತಾರ ಇ ವಿ ಎಂ ಅನುಮಾನ ಅಂತ ಹೇಳ್ತಾರ.
ಎಲೆಕ್ಷನ್
ನೋಡಿ, ಇರ್ಬೋದು.
ಸರ್, ನಿನ್ನೆ ರಾಜನಹಳ್ಳಿ ಒಳಗೆ ಮೀಟಿಂಗ್ ಮಾಡಿದ್ದಾರೆ ಸರ್, ಮತ್ತೆ ಸಚಿವರೆಲ್ಲ ಮೀಟಿಂಗ್ ಮಾಡಿದ್ದಾರೆ ಸರ್ ನಿನ್ನೆ.
ಏ ಅಣ್ಣ ಅಣ್ಣ
ನೋಡಿ, ನಾವು ಸಹಜವಾಗಿ ಊಟ ಮಾಡ್ತೀವಿ, ಡಿನ್ನರ್ ಮಾಡ್ತೀವಿ, ಇವತ್ತು ಒಂದು
ಸರ್, ಸ್ವಲ್ಪ ಕೆಳಗಡೆ ಮಾಡ್ರಿ ಸರ್, ಎಲ್ಲರೂ ಲೋಗೋ ಕಾಣಲಿ ಸರ್.
ಸರ್, ಸರ್ ಸ್ವಲ್ಪ ಹಿಂದಕ್ಕೆ ಬರ್ರಿ, ಒಳ
ಕಾರ್ಯಕ್ರಮಕ್ಕೆ ಸೇರ್ತೀವಿ. ಅದರ ಅರ್ಥ ಏನು ನನಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಹೈಕಮಾಂಡ್ದವರು ಯಾವ ವಿಷಯ ಬಗ್ಗೆನೂ ಯಾರೂ ತುಟಿ ಬಿಚ್ಚಬಾರ್ದು, ತುಟಿ ಪಿಟಕ್ ಅನ್ಬಾರ್ದು ಅಂತ ಹೇಳಿದ್ದಾರೆ. ಅದನ್ನು ನಾವು ಅನುಸರಣೆ ಮಾಡ್ತೀವಿ.